ಹಾಯ್ ಎಲ್ರಿಗೂ ನಮಸ್ಕಾರ. ಹಾಯ್, ಬೇಗ ಬೇಗ ಬನ್ನಿರಿ ನೋಡಿರಿ, ವೆಜ್ ಫ್ರೈಡ್ ರೈಸ್ ಮಾಡಿದ್ದೇನೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮನೆಯಲ್ಲಿರೋ ಐಟಮ್ಸಲ್ಲೇ ಸಡನ್ನಾಗಿ ಯಾರಾದರೂ ಬಂದರು ಅಂದ್ಕೊಳ್ಳಿ, ಇಲ್ಲ ಸಾಂಬಾರು ಖಾಲಿಯಾಗಿದೆ ಒನ್ ಟೈಮ್ಗೆ, ಹೆಂಗೆ ಮಾಡೋದಂತ ಹೇಳ್ಕೊಡ್ತೇನೆ ನೋಡಿ. ಕೇಸರಿ ಬಿಳಿ ಹಸಿರು, ಕೇಸರಿ ಬಿಳಿ ಹಸಿರು ಅಂದರೆ ಏನು ಗೊತ್ತಾ? ನೌಕೋಲು, ಕ್ಯಾರೆಟು, ಬೀನ್ಸು ಡಿಫ್ರೆಂಟ್ ಸ್ವಲ್ಪ ಉದ್ದ ಉದ್ದ ಕಟ್ ಮಾಡ್ಕೊಂಡಿದ್ದೇನೆ, ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಇದರ ಜೊತೆಗೆ ಹಸಿ ಬಟಾಣಿ, ಆಮೇಲೆ ಈರುಳ್ಳಿ, ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಖಾರ ತಿನ್ನೋರು ಇನ್ನೂ ಸ್ವಲ್ಪ ಹಾಕ್ಕೊಬೋದು. ಆಮೇಲೆ ಹೂಕೋಸು, ಕೊತ್ತಂಬರಿ ಸೊಪ್ಪು, ಕರಿಬೇವು. ಕರಿಬೇವು ಹಾಕೋರು ಹಾಕ್ತಾರೆ, ಕೆಲವ್ರು ಬಿಡ್ತಾರೆ. ಕಣ್ಣಿಗೆ ಒಳ್ಳೆಯದಂತ ನಾನು ಎಲ್ಲದಕ್ಕೂ ಯೂಸ್ ಮಾಡ್ತೇನೆ. ಸೊ ಕೋಸು ಅಷ್ಟೇ. ಆಮೇಲೆ ಅನ್ನ ಉದುರುದ್ರಾಗ ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ ನೋಡಿ, ಬಿಸಿ ಬಿಸಿ ಅನ್ನ. ಬನ್ನಿ ಸ್ಟಾರ್ಟ್ ಮಾಡೋಣ. ಬಿಸಿ ನೀರಿಟ್ಕೊಂಡು ಅದರಲ್ಲಿ ಹೂಕೋಸು, ಕಾಯ್ತಾ ಇರೋ ನೀರಲ್ಲಿ ಹೂಕೋಸು ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಬೇಯಿಸ್ಕೊಂಬ, ಯಾಕಂದರೆ ಅದರಲ್ಲಿ ಸಣ್ಣ ಸಣ್ಣ ಹುಳಗಳಿರ್ತಾವೆ ಕಣ್ರಿ, ಅದೆಲ್ಲ ಸತ್ತೋಗುತ್ತೆ. ಮತ್ತು ಅದನ್ನು ಒಂದು ಸತಿ ತೊಳೆದ್ಬಿಟ್ಟು ಹಾಕ್ಕೊಬೇಕು ಆ ಹೂಕೋಸನ್ನ. ಬನ್ನಿ ನೋಡಿ, ನಾ ಎಣ್ಣೆ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಎಣ್ಣೆ ಇಟ್ಕೊಂಡು ಅದರಲ್ಲಿ ಈರುಳ್ಳಿ ಕಟ್ ಮಾಡ್ಕೊಂಡಿರುವಂತಹ ಹಸಿಮೆಣಸು ಮತ್ತು ಈರುಳ್ಳಿ ಹಾಕ್ಕೊಂಡು, ಹಾಗೆ ಹಸಿ ಬಟಾಣಿ, ಹಸಿ ಬಟಾಣಿ ಫಸ್ಟೇ ಹಾಕ್ಕೊಂಬಿಡಿ, ಯಾಕಂದರೆ ಅದು ಬೇಯೋದಿಲ್ಲ ಬೇಗ. ಸೊ ಹಸಿ ಬಟಾಣಿ ಹಾಕಿದ ತಕ್ಷಣ ಮತ್ತು ಕರಿಬೇವು, ಇನ್ನೂ ಸಣ್ಣ ಮಕ್ಕಳು ಕರಿಬೇವು ಎತ್ತಿ ಸೈಡ್ಗೆ ಹಾಕ್ತಾರೆ. ಸೊ ಅದರಿಂದ ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕರಿಬೇವು ತಿಂದರೆ ಕೂದಲಿಗೆ, ಕಣ್ಣಿಗೆ ಒಳ್ಳೆಯದು. ಸೊ ಆಮೇಲೆ ತರಕಾರಿ ಕಟ್ ಮಾಡ್ಕೊಂಡಿದ್ದೀವಲ್ವ, ಅದೆಲ್ಲ ಹಾಕ್ಕೊಂಡು ಸ್ವಲ್ಪ ತರಕಾರಿ ಬೇಯೋದಕ್ಕೋಸ್ಕರ ಉಪ್ಪು ಹಾಕ್ಕೊಬೇಕು. ನೋಡಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದು ಮನೇಲಿ ಮಾಡ್ಕೊಂಡಿದ್ದೇನೆ. ಅಂಗಡಿಯಿಂದ ತಂದಿದ್ದೇನೋ ಸ್ಮೆಲ್ ಬರ್ತಿತ್ತು, ಸೊ ಅದನ್ನು ಬಿಸಾಕ್ಬಿಟ್ಟು ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿ ತೊಗೊಂಡು ಪೇಸ್ಟ್ ಮಾಡ್ಕೊಂಡು ಆ ಡಬ್ಬದೆಲ್ಲ ಹಾಕಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ತರಕಾರಿ ಬೆಂದ ತಕ್ಷಣ ನೋಡಿ ಅರಿಶಿನ ಕಲರ್ ಬಂದಿದೆ. ಹೂಕೋಸು ಸ್ವಲ್ಪ ಬಿಸಿ ನೀರಲ್ಲಿ ಬೇಯಿಸಿದ್ದೇನೆ. ಮತ್ತು ಒಂದು ಸತಿ ತೊಳೆದುಬಿಟ್ಟು ಆ ತರಕಾರಿ ಒಳಗಡೆ ಹಾಕ್ಕೊಂಡು ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು, ನಾನು ಬೇಯಕ್ಕೆ ಮಾತ್ರ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ನಲ್ವ, ಸೊ ಮತ್ತು ಉಪ್ಪು ಸ್ವಲ್ಪ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು, ಇದು ಪೆಪ್ಪರ್ ಪೌಡ್ರು, ಪೆಪ್ಪರ್ ಪೌಡ್ರು ಸ್ವಲ್ಪ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿ ಸ್ವಲ್ಪ ಹಾಕಿದ್ದೇನೆ, ನೋಡಿಸಿದ್ದೇನೆ ನಾನು ಆಗಲೇ. ಸೊ ಆಮೇಲೆ ಸ್ವಲ್ಪ ಗರಂ ಮಸಾಲ, 1 ಸ್ಪೂನ್ ಧನಿಯಾ ಪೌಡರ್, ಮತ್ತು ಖಾರದ ಪುಡಿ, ಇನ್ನೂ ತಿನ್ನೋರು ಇನ್ನು ಸ್ವಲ್ಪ ಹಾಕ್ಕೊಬೋದು. ಖಾರದ ಪುಡಿ ಹಾಕಿ ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಪ್ಲೇಟ್ ಮುಚ್ಚಿ ಸೋಯಾ ಸಾಸ್ ಮತ್ತು red chilli sauce, soya sauce ಅದು ಒಂದೊಂದು ಸ್ಪೂನ್ ಅಷ್ಟು ಸ್ವಲ್ಪ ಹಾಕ್ಕೊಂಡು, ಜಾಸ್ತಿ ಅದೆಲ್ಲ ಯೂಸ್ ಮಾಡಬೇಡಿ, ಯೂಸ್ ಮಾಡಬಾರ್ದು ಅಂತಾರೆ. ಸೊ ಇದಕ್ಕೆ ಅದು ಬಿದ್ರೇ ಚೆನ್ನಾಗಿರೋದು. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೋಡಿ, ಬಿಸಿ ಬಿಸಿ ಅನ್ನದೊಳಗೆ ಕಲಿಸ್ಕೊಂಡ್ರೆ ವೆಜ್ ಫ್ರೈಡ್ ರೈಸ್ ರೆಡಿ. ಮಕ್ಕಳಿಗೆ, ಈಗಿನ ಕಾಲದ ಮಕ್ಕಳಿಗೆ veg fried rice, egg fried rice ಅಂದರೆ ತುಂಬ ಇಷ್ಟಪಡ್ತಾರೆ. ಸರ್ವ್ ಮಾಡಿಕೊಂಡು ಸ್ವಲ್ಪ ಸಾಸ್ ಹಾಕ್ಕೊಂಡು ಅದ್ರ ಜೊತೆಗೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಧನ್ಯವಾದಗಳು. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ friends. Thank you for watching my video.